ನನ್ನ ಹೆಸರು ಮೇಘಾ ಚಿಕ್ಕನಗೌಡ್ರ ಅಂತ. ನಾನು ಕಿಟೆಲ್ ಕಾಲೇಜ್ ಧಾರವಾಡದಿಂದ ಬಂದೀನಿ. ನಮ್ಮ ಶಿಕ್ಷಕರಾದ ಕಾರ್ತಿಕ್ ಸರ್ ಮತ್ತು ಶಿಕ್ಷಕಿಯವ ಶಿಕ್ಷಕಿಯವರಾದ ಮರ್ಲಿನ್ ಮ್ಯಾಮ್ ನಮ್ಮನ್ನ ಇಲ್ಲಿ ಕರ್ಕೊಂಬಂದಾರ. ಮೊದಲು ನಾ ಅವ್ರಿಗೆ ಧನ್ಯವಾದ ಹೇಳ್ತೀನಿ, ಯಾಕಂದ್ರೆ ಅಲ್ಲಿಂದ ಇಲ್ಲಿ ಬರ್ ಕರ್ಕೊಂಬರೋದು ಅಷ್ಟೊಂದು ಸುಲಭ ಇಲ್ಲ. ಮತ್ತು ಇಲ್ಲಿ ಬಂದಮೇಲೆ ನವೀನ್ ಸರ್ ಅಂತೇಳಿ ನಮಗಂತೂ ಭಾಳ ಚಲೋ ಹೇಳಿದ್ರು. ಅದ್ರೊಳಗೆ ಈಗಂತೂ ಟೀಚರ್ಸ್ ಹೆಂಗೆ ಹೇಳ್ತಾರೆ ಅಂದ್ರೆ, ಬಂದ ಕೂಡಲೇ ಹೇಳೋದೈತಿ, ಕತೆ ಹೇಳೋಣ ಕೇಳಿ ಕಾಸು ಕಳಿಸ್ಬಿಡ್ತಾರೆ. ಆದ್ರೆ ಇವರು ಅದ್ರಾಗ ಫನ್ ಮಾಡಿ ಕಾಸು ನಮಗೆ ಭಾಳ ಚಲೋ ಹೇಳಿದ್ರು. ಮತ್ತಿಲ್ಲೇ ಎರಡು ಸಾವಿರಕ್ಕಿಂತ ಜಾಸ್ತಿನೇ ಅದಾವು. ಅವನಂತೂ ನೋಡಿ ಇನ್ನೂ ನಮಗೆ ಟೈಮ್ ಇಲ್ಲ, ಆದರೆ ಇನ್ನೂ ನೋಡಬೇಕು, ಇನ್ನೂ ಕಲಿಬೇಕಂತೇಳಿ ಭಾಳ ಇಷ್ಟ ಆತು. ಅವ್ರು ಹೇಳೋ ಶೈಲಿ ಅಂತೂ ನಂಗಂತೂ ಪರ್ಸ್ನಲಿ ಭಾಳ ಇಷ್ಟ ಆತು. ನಮ್ಮ ಟೀಚರ್ಸ್ನು ನಮ್ಮ ಬ ಇವ್ರ ಬಗ್ಗೆ ಜಾಸ್ತಿ ಹೇಳಿದಾರೆ. ಆದರೆ ಇಲ್ಲಿನೂ ಅವನ್ನ ರಿಯಲಾಗಿ ನೋಡಿ ಹಂಗೆ ಅವ್ರು ಟೆಕ್ಸ್ಟ್ ಬುಕ್ನ್ಯಾಗ ಅವ್ರ ಚಿತ್ರ ನೋಡೋಕ್ಕಿಂತ ಇಲ್ಲಿ ಒಂಥರ ರಿಯಲಾಗಿ ಅವ್ನ ನೋಡಿ ಭಾಳ ಖುಷಿ ಆಯ್ತು. ಇನ್ನೂ ಒಂದು ಸ್ವಲ್ಪ ಟೈಮ್ ಇದ್ದಿದ್ರೆ ಇನ್ನೂ ಜಾಸ್ತಿನೇ ನೋಡ್ಕೊಂಡು ಹೋಗ್ತಿದ್ವಿ. ಆದರೆ ನೆಕ್ಸ್ಟ್ ಬಂದಾರ ಅವರು ನೋಡಲಿ ಅಂತ ಇಷ್ಟಪಡ್ತೀನಿ. ನಮ್ಗೆ ಇಷ್ಟೋ ಮಟ್ಟ ಚಂದಮೆ ಹೇಳಿದ್ದಕ್ಕೆ ನವೀನ್ ಸರ್ಗೂ ಕೂಡ ಧನ್ಯವಾದಗಳನ್ನು ನಾನು ತಿಳಿಸ್ತೀನಿ. ನಮ್ಮ ಕಾಲೇಜ್ ವತಿಯಿಂದ ಎಲ್ಲರಿಗೂ ಕೂಡ ಧನ್ಯವಾದಗಳು. ಧನ್ಯವಾದ. ಮತ್ತೆ ಯಾರಾದರೂ ಕೊಡ್ತೀರಿ ಒಪಿನಿಯನ್?
ನಮಸ್ಕಾರ.
ನನ್ನ ಹೆಸರು ಮನೋಜ್ ಅಂತ. ನಾ ಕಿಟೆಲ್ ಸೈನ್ಸ್ ಪಿ ಯು ಕಾಲೇಜಿಂದ ಬಂದೀವಿ. ಇಲ್ಲೇ ನಮಗೆ ನಮ್ಮ ಬಯಾಲಜಿ ಟೀಚರ್ಸ್ ಆದ Merlin ma'am and Karthik sir ಕರ್ಕೊಂಬಂದಾರೆ. ಇದು ಇಲ್ಲೇ ಬಂದ ಕೂಡಲೇ ನಾವು ಎರಡು ಸಾವಿರಕ್ಕಿಂತ ಹೆಚ್ಚು ಸ್ಪೆಸಿಮನ್ಸ್ ನೋಡಿದ್ವಿ. ಮತ್ತು ಇಲ್ಲೇ ನಮಗೆ ಏನೇನು ಗೊತ್ತಿರಲಿಲ್ಲಲ್ಲ, ಅದೆಲ್ಲ ನೋಡಕ್ಕೆ ಸಿಕ್ತೆ. ಆ್ಯಂಡ್ ಮತ್ತು ಏನೇನು ಮೂಢನಂಬಿಕೆಗಳು ಅಂದರೆ ಏನೇನು ಬ್ಯಾಡ್ ನ್ಯೂಸ್ ಇದ್ದವಲ್ಲ ಆ್ಯಂಡ್ ಏನೇನು ಫೇಕ್ ನ್ಯೂಸ್ಗಳು ಇದ್ದವಲ್ಲ, ಅವನ್ನೆಲ್ಲ ನಾವು ಇಲ್ಲಿ ಬಂದು ತಿಳ್ಕೊಂಡ್ವಿ. ಮತ್ತು ನವೀನ್ ಸರ್ ಚಲೋ ಎಕ್ಸ್ಪ್ಲನೇಷನ್ ಕೊಟ್ರು. ಮತ್ತು ಇನ್ನೂ ನೋಡ್ಬೇಕು ಅನಿಸ್ತ, ಆದರೆ ಟೈಮ್ ಶಾರ್ಟೇಜ್ ಐತಿ. ನೆಕ್ಸ್ಟ್ ಟೈಮ್ ಬಂದಾಗ ಇನ್ನೊಂದು ಸಲ ನೋಡ್ಕೊಂಡು ಹೋಗ್ತೀವಿ. Thank you.
Myself Anusha, we are from Kittel P U Science College, Dharwad. ನಮ್ಮ ಕಾರ್ತಿಕ್ ಸರ್, ಮರ್ಲಿನ್ ಮ್ಯಾಮ್ ಇಲ್ಲಿ ಝುವಾಲಜಿ ಮ್ಯೂಸಿಯಮಿಗೆ ಕರ್ಕೊಂಬಂದರು. ನಮ್ಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಅನಿಮಲ್ಸ್ ಎಲ್ಲ ತೋರಿಸಿದ್ರು. ಆಮೇಲೆ ಅವಕ್ಕೂ ಸ್ಕೆಲಿಟನ್ ಬಗ್ಗೆ ಎಲ್ಲ ನವೀನ್ ಸರ್ ಚಲೋ ಹೇಳ್ಕೊಟ್ರು. Thank you, sir.
Myself Sanjana Kavali. I am from Kittel College, Kittel Science College, Dharwad. Uh, here we have came to learn about the Zoology Museum. Uh, it, Karthik sir and Kamala ma'am have brought uh, us to this lab. We learnt uh, different types of uh, animals and how they respire, how they uh, reproduce. And uh, we learn about the different specialities of the animals. Sir Naveen Patimani has uh, uh, introduced the, all the uh, animals to us, explain about the all the animals.
My name is Sagar Pattar. ನಾವು ಇವತ್ತು ನಮ್ಮ ಕ ಕಿಟೆಲ್ ಸೈನ್ಸ್ ಪಿ ಯು ಕಾಲೇಜಿಂದ ನಮ್ಮ Kamala ma'am and Karthik sir ಇವತ್ತು ನಮ್ಗೆ ಜುವಾಲಜಿದ ಮ್ಯೂಸಿಯಮಿಗೆ ಕರ್ಕೊಂಬಂದಿದ್ರು. ನಮ್ಗೆ ಧಾರವಾಡ ಒಳಗೆ ಇಂಥ ಒಂದು ಮ್ಯೂಸಿಯಮ್ ಐತೆ ಅಂತೇಳಿ ನಮ್ಗೆ ಗೊತ್ತಿದ್ದಿಲ್ಲ. ಸರ್ ಬಂದು ನಮ್ಗೆ ಇವತ್ತು ತೋರಿಸಿದಾಗ ನಮ್ಗೆ ಇವತ್ತು ಗೊತ್ತಾಗೈತಿ, ಇಲ್ಲೆಲ್ಲ ಇಂಥವೆಲ್ಲ ಎರಡು ಸಾವಿರದ ಐದುನೂರು ಎಲ್ಲ ಪ್ರಾಣಿಗಳನ್ನು ಎಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದಾರೆ ಅಂಥೇಳಿ. ಆಮೇಲೆ ಮತ್ತು ನವೀನ್ ಪ್ಯಾಟಿಮನಿ ಸರ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು ಯಾವ ಬಗ್ಗೆ ಹೆಂಗೆ ಅಂಥೇಳಿ. ನಮ್ಗಾದ್ರೆ ಗೊತ್ತೇ ಇದ್ರಿಗಿಲ್ಲ. ಎಲಿಫೆಂಟಿಂದ ಕಾಲಿಗೆ ಮಾತಾಡ್ತಾವಂಥೇಳಿ ಸರ್ ಹೇಳಿದರು. ಆಮೇಲೆ ಮತ್ತು ಲೀಚಿಗೆ thirty two brains and ten stomach ಅಂತ ಹೇಳಿದರು.
ಬಿಡು, ಗಾಬರಿ ಬೇಡ.
ಅದು ನಮ್ಗೆ ಗೊತ್ತಿದ್ದಿರ್ಕಿಲ್ಲ, ಸರ್ ಹೇಳಿದರು. ಆಮೇಲೆ ಮಾನವನದೊಳಗೆ ಹ್ಯೂಮನ್ಸ್ ಒಳಗೆ ಹೆಂಗೆ ಪ್ರೆಗ್ನೆನ್ಸಿ ಒಳಗೆ ಮಗು ಹೆಂಗೆ ಬೆಳೀತದೆ ಅಂತೆಲ್ಲ ತೋರಿಸಿದ್ರು. ಆಮೇಲೆ. Thank you.